ಎಲ್ಲರಿಗೂ ನಮಸ್ಕಾರ. ಇವತ್ತು ಸಬ್ಬಸ್ಗಿ ಸೊಪ್ಪಿಂದ ಒಂದು ಪಲ್ಯ ಮಾಡಿ ತೋರ್ಸಕತ್ತೀನಿ. ಸಿಂಪಲ್ಲಾಗಿ ಒಂದು ಪಲ್ಯ ಮಾಡಿ ತೋರ್ಸಕತ್ತೀನಿ. ಒಂದು ಪ್ಯಾನಿಗೆ ನಾನು ದೊಡ್ಡ ಚಮಚದಿಂದ ಒಂದು ಚಮಚ ನಾನು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಕಾಯಲಿ. ಎಣ್ಣೆ ಕಾದ್ಮೇಲೆ ಉಳ್ಕಿದ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ, ಅದನ್ನು ಹಾಕ್ಕೊಳೋಣ ಅಂತ. ಭಾಳ ಸಿಂಪಲಾಗಿ ಮಾಡ್ಕೋಬೋದು ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೆಯದು ಈ ಸಬ್ಬಸ್ಗಿ ಸೊಪ್ಪು. ಈಗ ನಾನು ಬೆಳ್ಳುಳ್ಳಿನ ಒಂದು ದೊಡ್ಡ ಬೆಳ್ಳುಳ್ಳಿನ ಎರಡು ತೊಗೊಂಡಿದ್ದೀನಿ ನಾನು, ದೊಡ್ಡ ಸೈಜಿನವು. ಅದ್ರ ಮೇಲಿನ ಸಿಪ್ಪೆ ತೆಗೆದು ಜಜ್ಜಿ ಇಟ್ಕೊಂಡಿನಿ. ಆಮೇಲೆ ಮೆಣಸಿನ್ಕಾಯಿ ನೋಡಿರಿ, ಖಾರ ಭಾಳ ಅದಾವು, ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ ಈ ಪಲ್ಯಗೆ. ಖಾರ ಖಾರ ಇದ್ರೆ ಭಾಳ ರುಚಿ ಇರ್ತೈತಿ ಈ ಪಲ್ಯ. ಮತ್ತು ಬೆಳ್ಳುಳ್ಳಿನ ಜಜ್ಜಿನ ತೊಗೊಳ್ರಿ, ಯಾಕಂದ್ರೆ ಘಮ ಚೆನ್ನಾಗಿ ಬರ್ತೈತಿ. ಮತ್ತೀಗ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಣ್ಣೆ ಒಳಗೆ ಚಲೋತ್ನಾಗಿ ನಾವು ಹುರ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ಆಮೇಲೆ ಅರ್ಶಿನದ ಪೌಡ್ರ್ ಹಾಕ್ಕೊಂಡೀನಿ. ಚಲೋತ್ನಾಗಿ ಈ ಥರ ನಾವು ಎಣ್ಣೆ ಒಳಗೆ ಹುರ್ಕೋಬೇಕು. ಘಮ ಮಸ್ತ್ ಬರ್ತಿರ್ತದೆ ಬೆಳ್ಳುಳ್ಳಿದು. ಈಗ ಒಂದು ಕಟ್ಟು ದೊಡ್ಡ ಕಟ್ಟು ನಾನು ಸಬ್ಬಸ್ಗಿ ತೊಗೊಂಡು ಎಲ್ಲ ಸೋಸಿ ತೊಳೆದು ಹೆಚ್ಚಿ ರೆಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೇನಿ ನೋಡಿರಿ. ಈಗ ಚಲೋತ್ನಾಗಿ ಎಣ್ಣೆ ಒಳಗೆ ಇದನ್ನು ಬೇಯಿಸ್ಕೋಬೇಕು ನಾವು ಮೊದಲು. ಆಮೇಲೆ ನಾವು ಇದಕ್ಕೆ ಹೆಸರು ಬೇಳೆರ ಹಾಕ್ಕೋಬೋದು, ಹೆಸರು ಕಾಳು ಹಾಕ್ಕೋಬೋದು, ತೊಗರಿ ಬೇಳೆ ಹಾಕ್ಕೋಬೋದು, ಯಾವುದಾದ್ರೂ ನಿಮ್ಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಸಬ್ಬಸ್ಗಿ ಜೋಡಿ. ನಾನು ಇವತ್ತು ತೊಗರಿ ಬೇಳೆನ ಬೇಯಿಸಿಟ್ಕೊಂಡೇನಿ, ಅದನ್ನು ಆ್ಯಡ್ ಮಾಡ್ಕೊತೀನಿ ಇದಕ್ಕೆ. ಚಲೋತ್ನಾಗಿ ಎಣ್ಣೆ ಒಳಗೆ ಈ ಥರ ನಾವು ಇದನ್ನು ಬೇಯಿಸ್ಕೋಬೇಕು ಇದನ್ನು ಚಲೋತ್ನಾಗಿ. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ, ಫಸ್ಟ್ ಟೈಮ್ ನೋಡಕತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಾಕಷ್ಟು ರೆಸಿಪಿಗಳನ್ನು ನಾವು ಹಾಕಿದ್ದೀವಿ ಹಿಂದೆ, ನೋಡಿಲ್ಲ ಅನ್ನೋರು ನೋಡ್ಕೊಂಬರ್ರಿ. ಮತ್ತು ಈ ಒಂದು ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು ಅನ್ನೋ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ನೀರು ಬಿಡಾಕತ್ತೈತಿ. ಈ ಥರ ನೀರಿನ ಅಂಶ ಇರುತ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳೋಣ ಇದನ್ನ. ಮೊದಲು ಇದನ್ನ ಎಣ್ಣೆ ಒಳಗೆ ಚಲೋತ್ನಾಗ ಹುರ್ಕೊಳೋಣ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸೊಪ್ಪನ್ನ ಬೇಯಿಸ್ಕೋಬೇಕು ಮೊದಲು. ಇದಕ್ಕೆ ಬೇಕು ಅಂತಂದ್ರೆ ನೀವು ಈರುಳ್ಳಿ ಕೂಡ ಹಾಕ್ಕೋಬೋದು. ಬರೀ ಬೆಳ್ಳುಳ್ಳಿ ಹಾಕಿನ ನಾವು ಮಾಡೋದು. ಮತ್ತು ಹೆಸರು ಕಾಳು ಏನರ ಸೇರಿಸ್ತೀರಿ ಅಂತಂದ್ರೆ ಇದಕ್ಕೆ ಈ ಬೆಳ್ಳುಳ್ಳಿ ಈರುಳ್ಳಿ ಎರಡೂ ನೀವು ಒಗ್ಗರಣೆ ಒಳಗೆ ಹಾಕ್ಕೊಂಡು ಮಾಡ್ಕೋಬೋದು, ಅದು ಮಸ್ತಾಗಿರ್ತೈತಿ. ನೋಡಿರಿ ಈಗ ನಾನು ಈ ಥರ ಹುರ್ಕೊಳಕತ್ತೀನಿ. ಈಗ ಆಲ್ಮೋಸ್ಟ್ ಎಲ್ಲನೂ ಒಂದು ಸ್ವಲ್ಪ ಬೆಂದೈತಿ, ಇನ್ನೊಂದು ಸ್ವಲ್ಪ ಬೇಯಬೇಕು ಅಷ್ಟೆ. ನೀರು ಬೇಕಂತಂದ್ರೆ ಆ್ಯಡ್ ಮಾಡಿರಿ, ಇಲ್ಲಾಂದ್ರೆ ಬೇಡ. ಈಗಾಗಲೇ ಬೆಂದೈತಿ, ಇಷ್ಟಾದ್ರೆ ಸಾಕಾಗ್ತೈತಿ. ನೋಡಿರಿ ನೀರಿನ ಪ್ರಮಾಣ ಐತಿ. ನೋಡಿರಿ ಈಗ ನಾನು ಬೇಳೆನೆಲ್ಲ ಕುದಿಸಿ ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ನಾನು ಈ ಬೇಳೆನ ಇದ್ರೊಳಗನ ಸೇರಿಸ್ಕೊಂಡು ಒಂದು 5-10 ನಿಮಿಷ ನಾನು ಬೇಯಿಸ್ಕೊತೀನಿ. 5-10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗ್ತೈತಿ.
ಅತಿ ಗಟ್ಟಿನೂ ಬೇಡ, ಅತಿ ನೀರಾಗೂ ಬೇಡ, ಆ ಥರ ನಾವು ಇದನ್ನು ಮಾಡ್ಕೋಬೇಕು. ಈಗ ನೋಡಿರಿ, ನೀರಿನ ಅಂಶ ಎಲ್ಲ ಹೋಗೈತಿ, ಚಲೋತ್ನಾಗಿ ಬೆಂದೈತಿ. ಈಗ ಸಬ್ಬಸ್ಗಿ ಸೊಪ್ಪು ಇಷ್ಟ ಆದ್ರೆ ಸಾಕು. ಈ ಟೈಮ್ನಾಗ ಬೇಳೆ ಹಾಕ್ಕೊಳಕತ್ತೀನಿ. ಆದಷ್ಟು ಗ್ರೇವಿ ಟೈಪ ಮಾಡ್ಕೊಳ್ರಿ ಇದನ್ನ. ಅಂದ್ರೆ ಚಪಾತಿ, ರೋಟಿ ಎಲ್ಲದಕ್ಕೂ ಅನ್ನಕ್ಕೂ ನೀವು ಹಾಕ್ಕೊಂಡು ತಿನ್ಬೋದು. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂದ್ರೆ ರೊಟ್ಟಿ. ರೊಟ್ಟಿ ಒಳಗೆ ಭಾಳ ಮಸ್ತ್ ಇರ್ತೈತೆ ರೀ ಜೋಳದ ರೊಟ್ಟಿ ಜೋಡಿ. ಈ ಸಬ್ಬಸ್ಗಿ ಪಲ್ಯ, ಕ್ಯಾಬೇಜ್ ಪಲ್ಯ ಅಥವಾ ಎಣ್ಗಾಯಿ ಪಲ್ಯ, ಇದನ್ನು ಇನ್ನೊಂದು ಪಲ್ಯ ಮಾಡ್ಕೊಂಡ್ವಿ ಅಂದ್ರೆ ಸಖತ್ತಾಗಿರ್ತೈತಿ ಅಂತಲೇ ಹೇಳ್ಬೋದು. ಇದು ಒಂದು ಸ್ವಲ್ಪ ಖಾರ ಜಾಸ್ತಿನೇ ಇರ್ಬೇಕು, ಅದಕ್ಕೆ ನಾನು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡೀನಿ. ಭಾಳ ಮಸ್ತ್ ಇರ್ತೈತೆ ರೀ ಖಾರ ಜಾಸ್ತಿ ಹಾಕ್ಕೊಂಡ್ರೆ. ಈಗ ನೋಡಿರಿ ಕುದಿಯಾಕತ್ತೈತಿ, ಒಂದು 5-10 ನಿಮಿಷ ಆದ್ರೆ ಸಾಕು, ಇದು ರೆಡಿ ಆಗ್ತೈತೆ ಪಲ್ಯ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಇದನ್ನ ಹಚ್ಕೊಂಡು ತಿನ್ನಿರಿ, ಸಖತ್ತಾಗಿರ್ತೈತಿ. ಹೆಂಗೆ ಅನ್ನಿಸ್ತು ಅನ್ನೋದು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ.